ವಕ್ರ ಅಂದರೆ ಇರ್ತಕ್ಕಂಥ ರಾಶಿಯಲ್ಲೇ ಸ್ಲೋ ಆಗ್ತಕ್ಕಂಥದ್ದು, ಆ ಫಲನ ಸ್ಲೋ ಮಾಡ್ತಾನೆ. ಧನುರ್ ಲಗ್ನದವ್ರಿಗೆ ಹೇಗಿರುತ್ತೆ ಈ ನಾಲ್ಕು ತಿಂಗಳು ಫಲಗಳು ನೋಡ್ಕೊಂಡು ಹೋಗೋಣ. ಧನುರ್ ಲಗ್ನದವರಿಗೆ ಮನೆಯಲ್ಲಿ ವಾಸ್ತು ಸಮಸ್ಯೆಗಳು ಸ್ವಲ್ಪ ಎದುರಾಗ್ಬೋದು. ಮಕರ ಲಗ್ನದವರಿಗೆ ಎಫರ್ಟ್ ಜಾಸ್ತಿ ಆಗಬೇಕು, ಬಟ್ ಫಲ ಫಟ್ ಅಂತ ಬರಲ್ಲ, ನಿಧಾನ. ಕುಂಭ ಲಗ್ನ, ಕುಂಭ ಲಗ್ನದವ್ರಿಗೆ ಹೇಗಿದೆ? ಹಳೆಯ ಹಣದ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಕ್ಕಂಥದ್ದು. ಹಳೆಯ ಗ್ರಾಹಕರು ಮತ್ತೆ ಹೆಚ್ಚಾಗ್ತಾರೆ. ಓಂ ಶ್ರೀ ಶನೈಶ್ಚರಾಯ ಸ್ವಾಹ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಶನಿ ಮೀನರಾಶಿನಲ್ಲಿ ವಕ್ರಿಯಾಗಿರ್ತಕ್ಕಂಥದ್ದು. ಸೊ ಜುಲೈ ಹದಿಮೂರನೇ ತಾರೀಕು ವಕ್ರಿಯಾದರೆ ನವೆಂಬರ್ ಇಪ್ಪತ್ತೇಳನೇ ತಾರೀಕುವರೆಗೂ ಕೂಡ ವಕ್ರ ಫಲವನ್ನು ಕೊಡುತ್ತೆ. ಸೊ ವಕ್ರ ಅಂದರೆ ಇರ್ತಕ್ಕಂಥ ರಾಶಿಯಲ್ಲೇ ಸ್ಲೋ ಆಗ್ತಕ್ಕಂಥದ್ದು, ಆ ಫಲನ ಸ್ಲೋ ಮಾಡ್ತಾನೆ. ಸೊ ಯಾವ ರೀತಿ ಸ್ಲೋ ಮಾಡ್ತಾನೆ ಅದನ್ನು ನಾವು ನೋಡ್ಕೊಂಡು ಹೋಗಬೇಕು. ಸೊ ಹಾಗೆ ವೀಕ್ಷಕರೇ, ನಮ್ಮ ಚಾನಲ್ಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ನಮ್ಮ ನೆಕ್ಸ್ಟ್ ಅಸ್ಟ್ರಾಲಜಿ ವಿಡಿಯೋ ನಿಮಗೆ ಬೇಗ ಸಿಗುತ್ತೆ. ಇವಾಗ ಲಾಸ್ಟ್ ನಾಲ್ಕು ಲಗ್ನಗಳ ಒಂದು ಫಲಗಳನ್ನ ನೋಡೋಣ. ಧನುರ್, ಮಕರ, ಕುಂಭ, ಮೀನ. ಅದರಲ್ಲಿ ಧನುರ್ ಲಗ್ನದವ್ರಿಗೆ ಹೇಗಿರುತ್ತೆ ಈ ನಾಲ್ಕು ತಿಂಗಳು ಫಲಗಳು ನೋಡ್ಕೊಂಡು ಹೋಗೋಣ. ಧನುರ್ ಲಗ್ನದವರಿಗೆ ಮನೆಯಲ್ಲಿ ವಾಸ್ತು ಸಮಸ್ಯೆಗಳು ಸ್ವಲ್ಪ ಎದುರಾಗ್ಬೋದು. ವಾಸ್ತು ಹಾಗೆ ಸ್ವಲ್ಪ ಕಲಹಗಳು ಹೆಚ್ಚಾಗ್ತಕ್ಕಂಥದ್ದು, ಮನೆಯಲ್ಲಿ ಸ್ವಲ್ಪ ಜಗಳಗಳು ತೋರಿಸ್ತಾ ಇದೆ. ವಕ್ರೀ ಫಲ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಹಿರಿಯರ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಬರ್ಬೋದು. ಮನೆಯಲ್ಲಿ ಅಮ್ಮಂಗೋ ಅಪ್ಪಂಗೋ ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ತೋರಿಸ್ತಾ ಇದೆ. ಸೊ ಮನೆ ಸಂಬಂಧಿತ ಒಂದು ನಿರ್ಧಾರ ಮಾಡಬೇಕು ಅಂದರೆ ನಿಧಾನ ಆಗುತ್ತೆ, ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ, ಬಟ್ ಡಿಲೇ ಡಿಸಿಷನ್ಸ್ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ ವಕ್ರಫಲ. ಸ್ಥಳಾಂತರ ಯೋಗವಿದ್ದರೂ ಕೂಡ ಡಿಲೇ ಆಗ್ತಕ್ಕಂಥದ್ದು. ನಾವು ಇಲ್ಲಿಂದ ಮನೆ ಚೇಂಜ್ ಮಾಡಬೇಕು, ರೆಡಿ ಇದ್ದೀವಿ, ಆದರೂ ಯಾಕೋ ಮನಸ್ಸಿಲ್ಲ, ಏನೋ ಅಡೆತಡೆ ಇದೆ ಅಂತ ಸ್ಲೋ ಆಗ್ತಕ್ಕಂಥದ್ದು, ನಿಧಾನಕ್ಕೆ ಹೋಗ್ತಕ್ಕಂಥದ್ದು, ಸ್ಥಳಾಂತರ ಚೇಂಜ್ ಆಗ್ತಕ್ಕಂಥದ್ದು ಡಿಲೇ. ಸೊ ಹಾಗೆ ಹಣದ ವಿಚಾರದಲ್ಲಿ ಯೋಚನೆಗಳು ಜಾಸ್ತಿ ಆಗುತ್ತೆ. ಯೋಚನೆ, ಹೆವಿ ಯೋಚನೆ ಹಣದ ವಿಚಾರದಲ್ಲಿ. ಸಾಲ ಮತ್ತು ಮನೆಯ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಸ್ವಲ್ಪ ಏನಾದ್ರು ಮಾಡಬೇಕು ಅಂದರೆ ಸಾಲ ಮಾಡ್ಕೋಬೇಕಾಗತ್ತೆ, ಅಥವಾ ಮನೆ ನಾನೇ ನೋಡ್ಕೋಬೇಕು ಅನ್ನೋ ಪ್ರೆಷರ್ ಬಿಲ್ಡ್ ಆಗ್ತಕ್ಕಂಥದ್ದು ಈ ಗೋಚಾರದ ವಕ್ರಫಲ ನಿಮಗೆ ತೋರಿಸ್ತಾ ಇದೆ.
ಹಾಗೆ ಕಿರಿಕಿರಿ ಹೆಚ್ಚಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಅದು ಮ್ಯಾರಿಡ್ ಲೈಫಲ್ಲಿ ಆಗಿರ್ಬೋದು, ಹಿರಿಯರ ಜೊತೆ ಆಗಿರ್ಬೋದು, ಸ್ವಲ್ಪ ಸಮಾಧಾನ ವಹಿಸಬೇಕು ಅಂತ ವಕ್ರಫಲ ಹೇಳ್ತಾ ಇದೆ. ಹಾಗೆ ಬ್ರದರ್ಸು ಸಿಸ್ಟರ್ ಜೊತೆ ಸ್ವಲ್ಪ ಸಂಬಂಧಗಳಲ್ಲಿ ದಾರಿ ತಪ್ಪತಕ್ಕಂಥದ್ದು, ದಾರಿ ತಪ್ಪುವುದು, ಕಿರಿಕಿರಿ ಬರ್ಬೋದು, ಡ್ಯಾಮೇಜ್ ಆಗ್ಬೋದು, ದಾರಿ ತಪ್ಪೋದು, ಸ್ವಲ್ಪ ಅಲ್ಲಿ ಹುಷಾರಾಗಿರಬೇಕು. ಸೊ ಆತ್ಮವಿಶ್ವಾಸ ಸ್ವಲ್ಪ ಕುಂತಕ್ಕಂಥ ಟೈಮ್. ಸೊ ಒಳ್ಳೆ ನಿರ್ಧಾರ ಮಾಡಬೇಕು ಅಂದರೆ ಪರಿಶೀಲಿಸಬೇಕು, ವಿಮರ್ಶೆ ಮಾಡಬೇಕು, ಆಮೇಲೆ ನೀವು ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಿರ್ಧಾರ ಮಾಡ್ಬೋದು. ಸ್ವಲ್ಪ will power ಕಡಿಮೆ ಆಗುತ್ತೆ. ಸೊ ಇಷ್ಟು Dhanur ಲಗ್ನ. ಸೊ ಹಾಗೆ ಮಕರ ಲಗ್ನಕ್ಕೆ ಹೋಗೋಣ. ಮಕರ ಲಗ್ನದವ್ರಿಗೆ ಹೇಗಿರುತ್ತೆ ಈ ನಾಲ್ಕು ತಿಂಗಳು? ಮಕರ ಲಗ್ನದವ್ರಿಗೆ ಎಫರ್ಟ್ ಜಾಸ್ತಿ ಆಗಬೇಕು, ಬಟ್ ಫಲ ಫಟ್ ಅಂತ ಬರಲ್ಲ, ನಿಧಾನ. ಹಾಗೆ ಇಂದು ಬಿಟ್ಟು ಬಿಟ್ಟ ವಿಷಯಗಳಲ್ಲಿ ಮತ್ತೆ ಮತ್ತೆ ಪ್ರಯತ್ನಕ್ಕೆ ಪ್ರಯತ್ನಿಸೋದಕ್ಕೆ ಬಲ ಜಾಸ್ತಿ ಬರುತ್ತೆ. ಯಾವುದೋ ಬಿಟ್ಬಿಟ್ಟಿರ್ತೀರ ಕೆಲಸನ, ನನಗೆ ಟ್ಯಾಲೆಂಟ್ ಜಾಸ್ತಿ ಇದು, ಯಾಕೋ ಮಾಡೋಕ್ಕಾಗ್ತಿರ್ಲಿಲ್ಲ, ಬಟ್ ಅವಕಾಶ ಮತ್ತೆ ಸಿಗುತ್ತೆ, ಮತ್ತೆ ಅದರಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥದ್ದು ರೆಟ್ರೋಗ್ರತಿಯಿಂದ ಒಳ್ಳೆಯದಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೊ ಹಾಗೆ ಇಂದಿನ ಸಂಪರ್ಕಗಳು ನಿಮಗೆ ಉಪಯೋಗ ಆಗುತ್ತೆ. ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಸ್ವಲ್ಪ ಅವರಿಂದ ಮತ್ತೆ ಹೆಲ್ಪ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೊ ಹಾಗೆ ಆತ್ಮ ಪರಿಶೀಲನೆಗೆ ಉತ್ತಮ ಸಮಯ, ನಿಮ್ಮನ್ನು ನೀವು ತಿದ್ಕೊಳ್ಳೋಕ್ಕೆ ಗುಡ್ ಟೈಮ್ ಅಂತ ಹೇಳ್ಬೋದು. ನಾನು ಏನು ತಪ್ಪು ಮಾಡ್ತಾಯಿದ್ದೆ, ಏನು ಬ್ಯಾಡ್ ಡಿಸಿಷನ್ ತೊಗೋತಾ ಇದ್ದೆ, ಯಾರ ಹತ್ರ ಹೆಂಗೆ ಮಾತಾಡ್ತಾ ಇದ್ದೆ, ಯಾವ ಕೆಲಸ ಏನು ಮಾಡ್ತಾಯಿದ್ದೆ, ಸೊ ಇದರಲ್ಲೆಲ್ಲ ನೀವು ನೋಡ್ಕೋಬೋದು ಎಲ್ಲಿ ಟೈಮ್ ವೇಸ್ಟ್ ಆಗ್ತಾಯಿತ್ತು ಅಂತ ನಿಮಗೆ ತಿಳಿತಕ್ಕಂಥ ಒಂದು ಟೈಮು, ಅದನ್ನು ತಿದ್ಕೊಂಡು ಮುಂದಕ್ಕೆ ಹೋಗ್ತಕ್ಕಂಥದ್ದು ಒಳ್ಳೆಯದಾಗತ್ತೆ. ಸೊ ಹಾಗೆ ಸೆಲ್ಫ್ ಡಿಸಿಷನ್ನಲ್ಲಿ ಅನುಮಾನ ಜಾಸ್ತಿ, ಅನುಮಾನ ಜಾಸ್ತಿ. ನಾನೊಂದು ಡಿಸಿಷನ್ ತೊಗೋತಾ ಇದ್ದೀನಿ, ಇದು ಸಕ್ಸಸ್ ಆಗುತ್ತೋ ಇಲ್ವೋ, ಆ will power ಕಡಿಮೆ ಆಗ್ತಕ್ಕಂಥದ್ದು, ಸ್ವಲ್ಪ ನಿಮ್ಮ ಮೇಲೆ ನಿಮಗೆ ಡೌಟು, ಅನುಮಾನ ವಿಪರೀತಕ್ಕೋಗಿ ಡಿಪ್ರೆಷನ್ಗೆ ಹೋಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಸಮಾಧಾನವಾಗಿರಿ. ಸಹೋದರರ ಒಟ್ಟಿಗೆ ಗೊಂದಲ ಜಾಸ್ತಿ ಆಗುತ್ತೆ. ಅದು ಆಸ್ತಿ ವಿಚಾರಕ್ಕಾಗಿರ್ಬೋದು, ಬಿಸ್ನೆಸ್ ವಿಚಾರಕ್ಕಾಗಿರ್ಬೋದು, ಕನ್ಫ್ಯೂಷನ್ಸ್ ಜಾಸ್ತಿ. ನನ್ನ ತಮ್ಮ ಆದರೂ ಕೂಡ, ಅಣ್ಣ ಆದರೂ ಕೂಡ, ತಂಗಿ ಆದರೂ ಕೂಡ, ಅಕ್ಕ ಆದರೂ ಕೂಡ, ಇವ್ರ ಜೊತೆ ನಾನು ಇದನ್ನು ಮಾಡ್ಬೋದಾ, ಕನ್ಫ್ಯೂಷನ್ಸ್ ಜೊತೆಗೆ ಸಿಗಾಕೋತೀರ. ಇದು ಗೋಚಾರ ಫಲ. ನೆಕ್ಸ್ಟ್ Kumbha Lagna. ಕುಂಭಲಗ್ನದವ್ರಿಗೆ ಹೇಗಿದೆ? ಹಳೆಯ ಹಣದ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಕ್ಕಂಥದ್ದು. ಏ ಒಂದು ಹಣಕಾಸಿನ ಸಮಸ್ಯೆ ಇತ್ತು ನನಗೆ, ಸಾಲ್ವ್ ಮಾಡ್ಕೋತಾ ಇದ್ದೀನಿ, ಆ ಥರ ಸಾಲ್ವ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ.
ಕುಟುಂಬದ ಸದಸ್ಯರ ಜೊತೆ ಏನಾದ್ರು ತಪ್ಪಾಗಿದ್ದರೆ ಮುಂಚೆ ಏನೋ ಒಂದು ಬಿಹೇವಿಯರು ಕೋಪ ತೋರಿಸಿರ್ಬೋದು, ಹೊಡೆದಿರ್ಬೋದು, ಏನೋ ಒಂದು ಮಾಡಿರ್ಬೋದು, ಸ್ವಲ್ಪ ಅದನ್ನು ತಿತ್ಕೊಂಡು ಮುಂದೆ ಹೋಗೋದಕ್ಕೆ ಒಳ್ಳೆಯ ಅವಕಾಶ ಅವಕಾಶ ಇದು. ತಿತ್ಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ಹಿರಿಯರ ಸಹಾಯ ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಡಿಲೇ ಆಗುತ್ತೆ, ಪಟ್ಟಂತ ಅವ್ರು ಒಪ್ಕೊಳ್ಳಲ್ಲ. ಹಾಗೆ ಕುಟುಂಬಕ್ಕೆ ಹೆಚ್ಚು ಖರ್ಚಾಗ್ತಕ್ಕಂಥ ಒಂದು ಟೈಮು ಈ ನಾಲ್ಕು ತಿಂಗಳು ಕೂಡ ನೋಡ್ಕೊಳ್ಳಿ. ಹಾಗೆ ಕಲಹಗಳು ಹೆಚ್ಚು, ಸ್ವಲ್ಪ ಮನೆಯಲ್ಲಿ ಜಗಳಗಳು ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ, ಸಮಾಧಾನವಾಗಿದ್ದರೆ ಒಳ್ಳೆಯದಾಗುತ್ತೆ. ಹಣದ ಅರಿವು ನಿಧಾನ ಆಗುತ್ತೆ. ನೀವೇನೇ ಸೆಲ್ಫ್ ಎಫರ್ಟ್ ಹಾಕಿ ಎಷ್ಟೇ ಕಷ್ಟಪಡಿ, ಡಿಲೇ ಡಿಲೇ ಡಿಲೇ, ಸ್ವಲ್ಪ ಕಡಿಮೆ ಹಣ ಬರ್ತಕ್ಕಂಥದ್ದು. ವಿದೇಶ ಸಂಪರ್ಕ, ವಿದೇಶಕ್ಕೆ ಹೋಗೋರಿಗೆ ಸೊ ಒಳ್ಳೆ ಟೈಮು. ಹಾಗೆ ಹಾಸ್ಪಿಟಲ್ಗೆ ವ್ಯಯ, ಏನೋ ಸಮಸ್ಯೆ ಬಂದು ಆರೋಗ್ಯದಲ್ಲಿ ಸಿಕ್ಕಾಬಟ್ಟೆ ಖರ್ಚಾಗ್ತಕ್ಕಂಥದ್ದು, ಸಿಕ್ಕಾಬಟ್ಟೆ. ಸ್ವಲ್ಪ ಒಂಟಿತನ ಹೆಚ್ಚಾಗ್ತಕ್ಕಂಥದ್ದು ತೋರಿಸ್ತಾ ಇದೆ ಕುಂಭಲಗ್ನದವರಿಗೆ. ಇಷ್ಟು ಮೇಜರ್ ಫಲ ಶನಿ ವಕ್ರ ಫಲ. ಲಾಸ್ಟ್ ಒನ್ ಮೀನಾ ಲಗ್ನದವ್ರಿಗೆ ನೋಡೋಣ. ಮೀನಾ ಲಗ್ನದವರಿಗೆ ಮನಸ್ಸಲ್ಲಿ ಚಿಂತೆ ಜಾಸ್ತಿ. ಅದು ಒಂದೇ ವಿಚಾರವನ್ನು ನಿರಂತರವಾಗಿ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು. ನಿಮ್ಮ ಮನೇಲಿ ಬೈತಾ ಇರ್ತಾರೆ, ಏನು ಅದನ್ನೇ ಚಿಂತೆನಾ, ಅದೇ ಜ್ಞಾನನ ನಿನಗೆ, ನಾನಿಲ್ವಾ, ನಾನು ಮಾಡ್ತೀನಿ ಅಂದರೂ ಕೂಡ ಅದೇ ಚಿಂತೆನಾ, ಅಯ್ಯೋ ಮಕ್ಕಳು ಮದುವೆ ಮಾಡಿಲ್ಲ, ಹಾಗೆ ಅದು ಸೆಟ್ಟಾಗದೇ ಇದ್ರೂ ಬಿಡಲ್ಲ. ಸೊ ಯಾವುದಾದ್ರೂ ಆಗಿರ್ಬೋದು, ಅದನ್ನು ನಿಮ್ಮ ಸಿಚುವೇಶನ್ಗೆ ಅಪ್ಲೈ ಮಾಡ್ಕೊಳ್ಳಿ. ಒಂದೇ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಸ್ವಲ್ಪ ವಕ್ರ ಫಲದಿಂದ ತೋರಿಸ್ತಾ ಇದೆ. ಹಾಗೆ ಸ್ವಲ್ಪ ಲಾಭಾಂಶದಲ್ಲಿ ತಡ ಆಗುತ್ತೆ. ನೀವೇನೇ ಕೆಲಸ ಬಿಸ್ನೆಸ್ ಏನೇ ಮಾಡ್ತಾಯಿರಿ, ಸ್ವಲ್ಪ ನಿಮ್ಮ ಎಕ್ಸ್ಪೆಕ್ಟೇಷನಿಗೆ ತಕ್ಕಂತೆ ಸಡನ್ನಾಗಿ ಬರದೇ ಇದ್ದರೂ ಕೂಡ ನಿಧಾನಕ್ಕೆ ಬರ್ತಕ್ಕಂಥದ್ದು. ತಾತ್ಕಾಲಿಕವಾಗಿ ನಷ್ಟ ಬಿಸ್ನೆಸ್ಸಲ್ಲಿ. ಹಾಗೆ ಫ್ರೆಂಡ್ಸಿಂದ ಕೆಲವು ಸಮಸ್ಯೆಗಳು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ, ಸ್ವಲ್ಪ ಹುಷಾರಾಗಿ ಇದು ಮಾಡ್ಕೊಳ್ಳಿ. ಹಳೆಯ ಗ್ರಾಹಕರು ಮತ್ತೆ ಹೆಚ್ಚಾಗ್ತಾರೆ. ಹಳಬ್ರು ಯಾಕೋ ಬರ್ತಾನೇ ಇರಲಿಲ್ಲ ನಮ್ಮ ಅಂಗಡಿಗೆ, ಮತ್ತೆ ಬರ್ತಕ್ಕಂಥ ಒಂದು ಟೈಮ್. ಯಾಕೆಂದರೆ ಅವರಿಗೆ ಅವರ ತಪ್ಪುಗಳು ಅರಿವಾಗುತ್ತೆ, ಅಥವಾ ಇಲ್ಲೇ ಕರೆಕ್ಟ್ ಇತ್ತು ಅನ್ನೋದು ಅರಿವಾಗಿ ನಿಮ್ಮ ಅಂಗಡಿಗೆ ಬರ್ತಕ್ಕಂಥದ್ದು ಅಥವಾ ಬಿಸ್ನೆಸ್ ನಡೀತಕ್ಕಂಥದ್ದು ತೋರಿಸ್ತಾ ಇದೆ. ವಿದೇಶ ಪ್ರಯಾಣದಲ್ಲಿ ವಿಳಂಬ, ನೀವು ಹೋಗಬೇಕು ಅಂದ್ಕೊಂಡ್ರೆ ಅದು ಡಿಲೇ ಆಗುತ್ತೆ, ಏನಾದರೂ ಸಮಸ್ಯೆ ಬಂದು ತಡೆ ಆಗ್ಬೋದು, ಸ್ವಲ್ಪ ಕನ್ಫ್ಯೂಷನ್ ಕೂಡ ಆಗ್ಬೋದು. ಖರ್ಚುಗಳು ಜಾಸ್ತಿ ಮೀನ ಲಗ್ನದವ್ರಿಗೆ, ಖರ್ಚೋ ಖರ್ಚು, ವಿಪರೀತ ಖರ್ಚು, ಸೆಲ್ಫ್ ಖರ್ಚು ಜಾಸ್ತಿ ಆಗುತ್ತೆ. ಹಳೆ ಕಾಯಿಲೆಗೆ ಚಿಕಿತ್ಸೆ ಜಾಸ್ತಿ, ಯಾವುದೋ ಒಂದು ಹಳೆ ಕಾಯಿಲೆ ಬಂದ್ಬಿಟ್ಟಿರುತ್ತೆ, ಅದಕ್ಕೆ ನೀವು ಹೋಗಿಸ್ಕೋಬೇಕು ಅಂತ ಚಿಕಿತ್ಸೆ ಕೊಡಿಸ್ಕೊಳ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಎಕ್ಸಲೆಂಟ್, ಧ್ಯಾನಕ್ಕೆ, ದೇವ್ರ ಪೂಜೆ ಮಾಡೋಕ್ಕೆ, ಅದರೊಳಗಡೆ ಡೀಪ್ ಸೈನ್ಸ್ ರಿಸರ್ಚ್ ಮಾಡೋಕ್ಕೆ very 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 excellent time. ಇಷ್ಟು ಮೀನ ಲಗ್ನ ಇದು ವೀಕ್ಷಕರೇ, ದಶಾ ಭುಕ್ತಿ ಅಂತರ್ಭುಕ್ತಿನಲ್ಲಿ ನಿಮಗೆ ಶನಿ ನಡೀತಾ ಇದ್ದರೆ ನಾನು ಹೇಳ್ತಕ್ಕಂಥದ್ದು ನಿಮಗೆ ಅಪ್ಲೈ ಆಗುತ್ತೆ. ಎಲ್ಲೂ ನಡೀತಾ ಇಲ್ಲ, ಯಾವುದೋ ರಾಹುದಶ, ಶುಕ್ರದಶ, ಚಂದ್ರದಶ ನಡೀತಾ ಇದೆ, ಅಪ್ಲೈನೇ ಆಗಲ್ಲ ಅವಾಗ. ಶನಿ ಫಲಗಳು, ವಕ್ರ ಫಲಗಳು ಮೈಂಡಲ್ಲಿ ಇಟ್ಕೊಂಬಿಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ಥರ ವೀಡಿಯೋಗಳನ್ನ ನಿಮಗೆ ಕೊಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.